Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ 12:15 ಆಗಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ಲೇಟ್ ಆಯಿತು. ಬೆಳಗ್ಗೆಯಿಂದನೇ ಆ್ಯಕ್ಚುಲಾಗಿ ಇವತ್ತು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಇವಾಗ ಬನ್ನಿ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ ನಿಮಗೆ ತಮ್ಮನೇಲಿ ಟೈಟಲೆಲ್ಲ ನೋಡಿನೇ ಗೊತ್ತಾಗಿರುತ್ತೆ. ಸೊ ನಾನು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಸೊ ಈ ಒಂದು ಸೀರೆನ ಉಟ್ಕೊಂಡು ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಸಿಂಪಲಾಗಿ ಜ್ಯುವೆಲರೀಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಬನ್ನಿ, ಇವಾಗ ತಡ ಆಗ್ತಾಯಿದೆ, ಬೇಗ ಹೋಗೋಣ. ಆಮೇಲೆ ನಮ್ಮಪ್ಪ ಕೂಡ ಕಾಲ್ ಮಾಡ್ತಾಯಿದ್ದಾರೆ. ಸೊ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ ನಾನು. ನನಗೆ ನಾನು ಪರ್ಸ್ನಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಹೋಗೋಣ. ನಾನು ಈ ಒಂದು ಹ್ಯಾಂಡ್ ಬ್ಯಾಗ್ನ ತೊಗೊಂಡಿದ್ದೀನಿ. ಕ್ಯಾಮ್ರಾನ ಕ್ಯಾರಿ ಮಾಡಬೇಕಲ್ವ, ಹಾಗಾಗಿ ನಾನು ಮೊಬೈಲಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ. ನಮ್ಮ ಅಪ್ಪನಿಗೆ ಆ ಎಲ್ಲ ಮೆಮೊರೀಸ್ನ ಕ್ಯಾಪ್ಚರ್ ಮಾಡ್ಕೊಳ್ಬೇಕು ಅಂತ ಇಷ್ಟ. ಸೊ ಹಾಗಾಗಿ ಕ್ಯಾಮ್ರಾ ತೊಗೊಂಡ್ಬಾ ಮರಿಬೇಡ, ಕ್ಯಾಮ್ರಾ ತೊಗೊಂಬಾ ಮರಿಬೇಡ ಅಂತ ಹೇಳ್ತಾನೇ ಇದ್ದರು. ಸೊ ಫೈನಲಿ ನಮ್ಮ ಅಪ್ಪನ ಆಸೆ ಥರ ನಾನು ಕೂಡ ಕ್ಯಾಮ್ರಾ ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪನ ಫೋಟೋಶೂಟೆಲ್ಲ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ತೊಗೊಳ್ಳೋಣ. ಸೊ ಬನ್ನಿ ಇವಾಗ ಹೋಗೋಣ.
The bio. The bio. Papa.
Thank you.
ನಾನು ವಿಡಿಯೋ ಬೇರೆ ಮಾಡ್ಕೊಂಡು.
ನಮ್ಮಪ್ಪ, ನಮ್ಮಮ್ಮ ಹಾಗೆ ನನ್ನ ತಮ್ಮ ಮೂರು ಜನ ಕೂಡ ಸ್ವಲ್ಪ ಬೇಗನೆ ಹೊರಟಿದ್ರು. ನಾವೆಲ್ಲ ರೆಡಿಯಾಗಿ ಸ್ವಲ್ಪ ಲೇಟಾಗೇ ಹೊರಟ್ವಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮಪ್ಪ ಎಲ್ಲಿ ವರ್ಕ್ ಮಾಡೋದು ಅಂತ. ಸೊ ನಮ್ಮಪ್ಪ ವರ್ಕ್ ಮಾಡೋದು ಬಂದ್ಬಿಟ್ಟು KSDL Karnataka soaps and detergent ಲಿಮಿಟೆಡಲ್ಲಿ. So ತುಂಬ ಜನ ಕೇಳ್ತಾ ಇದ್ರಿ. ನಾನು ಲಾಂಗ್ ಬ್ಯಾಕ್ ಹೇಳಿದ್ದೆ ಕೂಡ. ಒಂಥರ ಖುಷಿ ಕೂಡ ಇದೆ. ಹಾಗೆಯೇ ಇಷ್ಟು ಬೇಗ ನಮ್ಮ ಅಪ್ಪಂಗೆ 60 ವರ್ಷ ಆಗೋಯ್ತಾ ಅಂತ ಆಶ್ಚರ್ಯ ಕೂಡ ಪಡ್ಬೋದು. ಯಾಕೆಂತಂದರೆ ನಮ್ಮ ಅಪ್ಪನ ಯೂಶ್ವಲಾಗಿ ಯಾರು ನೋಡಿದ್ರು 60 ವರ್ಷ ಆಗಿದೆ ಅಂದರೆ ನಂಬೋದೇ ಇಲ್ಲ. ಇನ್ನೂ ಏನು 55 ಅಥವಾ 56 ಆ ಥರನೇ ಹೇಳ್ತಾ ಇರ್ತಾರೆ. ಬಟ್ ನಮ್ಮ ಅಪ್ಪಂಗೆ ಫೈನಲಿ 60 ವರ್ಷ ಆಯಿತು. ಇವತ್ತು ಅವರ ರಿಟೈರ್ಮೆಂಟ್ ಡೇ. ಸೊ ಇವಾಗ ಬನ್ನಿ, ಯಾವ ರೀತಿ ಇರುತ್ತೆ ಇವ್ರ ಆಫೀಸ್, ಹಾಗೆಯೇ ಅಲ್ಲಿ ಯಾವ ರೀತಿ ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ. ಸೊ ಕೊನೆಗೂ ನಮ್ಮಪ್ಪ ರಿಟೈರ್ಡ್ ಆಗ್ತಾ ಇದ್ದಾರೆ. ಎಷ್ಟು ಬೇಗ ನಮ್ಮಪ್ಪಂಗೆ 60 ವರ್ಷ ಆಗೋಯ್ತು. ನಿಜ ನಂಬೋಕ್ಕೆ ಆಗಲ್ಲ ನಮ್ಮಪ್ಪಂಗೆ 60 ವರ್ಷ ಅಂತ ಅಂದರೆ. ಸೊ ಒಂದೊಂದ್ಸಲಿ ಅದೇ ಅನ್ನಿಸ್ತಾ ಇರುತ್ತೆ, ನಮ್ಮಪ್ಪ ಏನೇ ಇಲ್ಲಿ ಕೆಲಸ ಮಾಡಿದ್ರು ಕೂಡ ಇವಾಗ ನಾವು ಏನು ಬದುಕ್ತಾ ಇದ್ದೀವಿ ಅದು ಇಲ್ಲಿಂದ ಅಂತಲೇ ಹೇಳ್ಬೋದು. ಹಾಗೆಯೇ ಒಂಥರ ಖುಷಿ ಕೂಡ ಆಗುತ್ತೆ. ನಾವು ಇವಾಗ ಲಾಸ್ಟ್ ಡೇ ಅಂತಲೇ ಹೇಳ್ಬೋದು ಈ ಒಂದು ಆಫೀಸಿಗೆ ಬರ್ತಾ ಇರೋದು ವಿತ್ ಫ್ಯಾಮಿಲಿ.
ಅವಳು ಇನ್ನೂ ಎಷ್ಟೊತ್ತಾಗುತ್ತಂತೆ?
ಅದರಲ್ಲೂ ನಾನು ಕೂಡ ಇಲ್ಲಿ ಇಂಟರ್ನ್ಶಿಪ್ ಎಲ್ಲ ಮಾಡಿದ್ದೆ ಅಂತ ನಿಮ್ಮ ಜೊತೆ ಲಾಂಗ್ ಬ್ಯಾಕ್ ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಒಂಥರ ಖುಷಿ ಆಗುತ್ತೆ ನಮ್ಮ ಅಪ್ಪನ ಜೊತೆ ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನ ನಾನು ಕೂಡ ಈ ಒಂದು ಜಾಗದಲ್ಲಿ ಎಲ್ಲ ಓಡಾಡಿದ್ದೆ ಅಂತ ನೆನಪಿಸ್ಕೊಳ್ಳೋದಕ್ಕೆ. ಸೊ ಇವಾಗ ನಮ್ಮಪ್ಪ ಸೋಪ್ ಮ್ಯಾನುಫ್ಯಾಕ್ಚರ್ ಯಾವ ರೀತಿ ಮಾಡ್ತಾರೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ತುಂಬ ಜನಕ್ಕೆ ಗೊತ್ತಿರಲ್ಲ ಯಾವ ರೀತಿ ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ. ನನಗೆ ಲಾಸ್ಟಲ್ಲಿ ಈ ಒಂದು ಅವಕಾಶ ಕೂಡ ಸಿಕ್ತು. ನಿಮ್ಮೆಲ್ಲರ ಜೊತೆ ನಾನು ಸೋಪ್ ಮ್ಯಾನುಫ್ಯಾಕ್ಚರ್ ಯಾವ ರೀತಿ ಮಾಡ್ತಾರೆ ಅನ್ನೋ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಇಲ್ಲಿ ಇಂಟರ್ನ್ಶಿಪ್ ಮಾಡೋವಾಗ ಪ್ರತಿದಿನ ಈ ಪ್ಲ್ಯಾಂಟಲ್ಲಿ ಬರ್ತಾಯಿದ್ದೆ. ಸೊ ತುಂಬ ಖುಷಿ ಅನ್ನಿಸ್ತಾ ಇತ್ತು ಇಲ್ಲೆಲ್ಲ ಓಡಾಡೋದಕ್ಕೆ. ಹಾಗೆಯೇ ತುಂಬ ಹೈಜಿನಿಕ್ ಆಗಿ ನಮಗೆ ಇಲ್ಲಿ ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ ಕೂಡ ನೀವು ನೋಡ್ಬೋದು. ತುಂಬ ಡೀಟೇಲಿಂಗ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಸೋಪ್ ಪ್ಯಾಕ್ ಮಾಡ್ತಾರೆ ಆಗಿರ್ಬೋದು, ಆಮೇಲೆ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ಆಗಿರ್ಬೋದು. ಸೊ ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 1916ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಒಂದು ಕಂಪನಿನ ಸ್ಯಾಂಡಲ್ವುಡ್ ಆಯಿಲ್ ಫ್ಯಾಕ್ಟ್ರಿ ಮಾಡಬೇಕು ಅಂತ ಶುರು ಮಾಡಿದ್ದು. 1918ರಲ್ಲಿ ಈ ಒಂದು ಕಾರ್ಖಾನೆ ಬಂದುಬಿಟ್ಟು ಸ್ಯಾಂಡಲ್ವುಡ್ ಸೋಪ್ ಫ್ಯಾಕ್ಟ್ರಿಯಾಗಿ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿನಿಂದ ಇವಾಗಿನವರೆಗೂ ತುಂಬ ಚೆನ್ನಾಗಿ ಕಂಪನಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಬಂದುಬಿಟ್ಟು ಸ್ಟೇಟ್ ಗವರ್ನಮೆಂಟ್ ಅಂಡರಲ್ಲಿ ನಡೀತಾ ಇರೋವಂಥದ್ದು. 1916ರಿಂದ 2024ವರೆಗೂ ಲಕ್ಷಾಂತರ ಜನ ಈ ಒಂದು ಕಂಪ್ನಿನಲ್ಲಿ ವರ್ಕ್ ಮಾಡಿದ್ದಾರೆ. ಅಂದಿನಿಂದ ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಈ ಒಂದು ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಹೆಸರನ್ನು ತಗೊಂಡಿದೆ ಅಂತಲೇ ಹೇಳ್ಬೋದು. ಈಗಲೂ ಕೂಡ ಇಂಡಿಯಾದಲ್ಲಾಗಿರ್ಬೋದು ಅಥವಾ ಔಟ್ ಆಫ್ ಕಂಟ್ರಿನಲ್ಲಾಗಿರ್ಬೋದು ಮೈಸೂರು ಸ್ಯಾಂಡಲ್ ಸೋಪಿಗೆ ತುಂಬ ಬೇಡಿಕೆ ಇದೆ ಅಂತಲೇ ಹೇಳ್ಬೋದು. ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಕಂಪನಿಗೆ KSDL ಅಂತ ಕೂಡ ಹೇಳ್ತಾರೆ. KSDL ಅಂತ ಅಂದರೆ Karnataka Soaps and Detergent Limited ಅಂತ. ಹಾಗೆಯೇ ಇದು ಬಂದುಬಿಟ್ಟು ಗವರ್ನಮೆಂಟ್ ಸೋಪ್ ಫ್ಯಾಕ್ಟ್ರಿ. ಹಾಗೆಯೇ ಈ ಒಂದು ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಇರೋದು ಬಂದುಬಿಟ್ಟು ಬ್ಯಾಂಗ್ಳೂರಿನಲ್ಲಿ. ಮತ್ತು ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಒಂದು ಚಿಹ್ನೆ ಬಂದ್ಬಿಟ್ಟು ಏನಿದೆ ಅದು ಬಂದ್ಬಿಟ್ಟು ಶರಭ. ಬಾಡಿ ಬಂದುಬಿಟ್ಟು ಲಯನ್ದಾಗಿರುತ್ತೆ, ಹಾಗೆಯೇ ಅದರ ಹೆಡ್ ಬಂದುಬಿಟ್ಟು ಎಲಿಫೆಂಟ್ದಾಗಿರುತ್ತೆ. ಸೊ ನಾನು ಆಫ್ಟರ್ ಎ ಲಾಂಗ್ ಟೈಮ್ ಈ ಒಂದು ಫ್ಯಾಕ್ಟ್ರಿನಲ್ಲಿ ಯಾವ ರೀತಿ ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀನಿ. ನಾನು ಅವಾಗ ಇಂಟರ್ನ್ಶಿಪ್ ಮಾಡೋವಾಗ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಒಂದು ಮಧ್ಯಾಹ್ನ ತನಕನೂ ಇಲ್ಲೇ ಇರ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾಯಿತ್ತು ಇಲ್ಲೆಲ್ಲ ಸೋಪ್ ಮ್ಯಾನುಫ್ಯಾಕ್ಚರ್ ಯಾವ ರೀತಿ ಮಾಡ್ತಾರೆ. ಹಾಗೆಯೇ ನಾನಂತೂ ಆವಾಗ ಫಸ್ಟ್ ಟೈಮ್ ಯಾವುದಾದ್ರೂ ಒಂದು ಫ್ಯಾಕ್ಟ್ರಿಗೆ ಹೋಗಿ ಇದನ್ನೆಲ್ಲ ಅಂದರೆ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಒಂದು ಪ್ರಾಡಕ್ಟ್ನ ಅಂತ ನೋಡಿದ್ದಿದ್ದು. ಸೊ ಅದರಲ್ಲಿ ನಾನು ನಮ್ಮಪ್ಪನ ಆಫೀಸಲ್ಲೇ ನಾನು ಇಂಟರ್ನ್ಶಿಪ್ ಮಾಡಿದ್ನಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಸೋಪ್ ಮ್ಯಾನುಫ್ಯಾಕ್ಚರ್ ಯಾವ ರೀತಿ ಮಾಡಿದ್ರಿ ಅಂತ ನೋಡ್ಕೊಂಡು ಬಂದಿದ್ದೀರಾ, ಹಾಗೆಯೇ ಇದನ್ನು ಪ್ಯಾಕೇಜಿಂಗ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ನನಗೆ ವಿಡಿಯೋ ಮಾಡೋ ಅವಕಾಶ ಸಿಕ್ತಲ್ಲ, ನನಗೆ ಅದೇ ಒಂಥರ ಖುಷಿ ವಿಷಯ ಅಂತ ಹೇಳ್ಬೋದು. ಸೊ ನಾನು ಯಾವಾಗ್ಲೂ ಅಂದ್ಕೊಳ್ತಾ ಇದ್ದೆ, ನಾನು ಯಾವ ರೀತಿ ಇಲ್ಲಿ ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಬೇಕು, ಅದಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ ಬಂದೆ ಇವತ್ತು ಆ್ಯಕ್ಚುಲಾಗಿ. ಬಟ್ ಫೈನಲಿ ನನಗೆ ಇವತ್ತು ನಮ್ಮ ಅಪ್ಪನ ಆಫೀಸಲ್ಲಿ ಯಾವ ರೀತಿ ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ನೋಡೋದಕ್ಕೂ ಸಿಕ್ತು, ಹಾಗೆಯೇ ಅದನ್ನು ವಿಡಿಯೋ ಕೂಡ ಮಾಡ್ಕೊಳ್ಳೋದಕ್ಕೆ ಸಿಕ್ತು ಅಂತ ಹೇಳ್ಬೋದು. ಸೊ ಒಂದು ಕಡೆ ಬಂದುಬಿಟ್ಟು ಮೈಸೂರು ಸ್ಯಾಂಡಲ್ ಸೋಪ್ನ ತಯಾರಿಸ್ತಾರೆ, ಇನ್ನೊಂದು ಕಡೆ ಬಂದುಬಿಟ್ಟು ಮೈಸೂರು ಸ್ಯಾಂಡಲ್ ಗೋಲ್ಡ್ ಸೋಪ್ನ ತಯಾರಿಸ್ತಾರೆ. ಹಾಗೆಯೇ ಇನ್ನು ಸೆಕ್ಷನಲ್ಲಿ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ 75 ಗ್ರಾಮ್ಸ್ ಆಗಿರ್ಬೋದು, ಅದಾದಮೇಲೆ 150 ಗ್ರಾಮ್, 200 ಗ್ರಾಮ್ಸ್ ಈ ರೀತಿಯಾಗೆಲ್ಲ ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸೊ ಅದನ್ನೆಲ್ಲ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಹಾಗೆಯೇ ಇಲ್ಲಿ ಯಾವ ರೀತಿ ಪ್ಯಾಕೇಜಿಂಗ್ ಆಗಿರೋ ಬಾಕ್ಸ್ಗಳೆಲ್ಲ ಹೋಗ್ತಾ ಇದ್ದಾವೆ ಅಂತ ನೋಡ್ಬೋದು ನೀವು. ಸೊ ಇದನ್ನೆಲ್ಲ ಕಂಪ್ನಿಗೆ ಹೋಗಿ ನೋಡಿದಾಗ ತುಂಬ ಚೆಂದ ಅಂತ ಅನಿಸುತ್ತೆ. ಸೊ ಇದು ಬಂದುಬಿಟ್ಟು ಮೈಸೂರು ಸ್ಯಾಂಡಲ್ ರೋಸ್ ಸೋಪ್. ಸೊ ಇದಂತೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನಗೆ ಎಸ್ಪೆಷಲಿ ಈ ಒಂದು ಜಾಸ್ಮಿನ್ ಸೋಪ್ ತುಂಬ ಇಷ್ಟ ಆಗುತ್ತೆ, ಸಖತ್ತಾಗಿದೆ ಅದರ ಸುವಾಸನೆ ಅಂತೂ. ಸೊ ನೀವು ಕೂಡ ಏನಾದರೂ ಬೈ ಮಾಡ್ತೀರಾ ಅಂದರೆ ಬೈ ಮಾಡ್ಬೋದು. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ಯೂಟ್ಯೂಬರ್ ಯಾವುದೇ ಒಂದು ವಿಡಿಯೋ ಹಾಕಿದ್ರು ನೋಡೋ ಜನ ಕೊಲ್ಯಾಬ್ರೇಷನ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಸೊ ಈ ಒಂದು ಕಂಪ್ನಿ ಬಗ್ಗೆ ಎಲ್ಲ ಕೊಲ್ಯಾಬ್ರೇಷನ್ ಮಾಡೋ ಅಷ್ಟು ದೊಡ್ಡ ವ್ಯಕ್ತಿ ಅಂತೂ ನಾವಲ್ಲ. ಸೊ ಇಲ್ಲಿ ಅವಕಾಶ ಸಿಕ್ಕಿದ್ದೇನೆ ನಮಗೊಂಥರ ಪುಣ್ಯ ಅಂತ ಹೇಳ್ಬೋದು, ಅದೊಂಥರ ಖುಷಿ ವಿಷಯ ಅಂತಲೇ ಹೇಳ್ಬೋದು. ಸೊ ಎಲ್ಲಿ ಎಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆಯೇ ಇಲ್ಲಿ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು ಗೋಲ್ಡ್ ಸೋಪ್. ಇದಂತೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಫ್ರಾಗ್ರೆನ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ತೊಗೊಳ್ತೀರಾ ಅಂತಂದರೆ ಖಂಡಿತ ತೊಗೊಳ್ಳಿ, ಹಾಗೆಯೇ ಯೂಸ್ ಮಾಡಿ ನೋಡಿ. ನಿಜವಾಗ್ಲೂ TFM ಬಂದುಬಿಟ್ಟು 85% ಮೇಲೆ ಇರುತ್ತೆ ಯಾವಾಗ್ಲೂ ಕೂಡ. ನಂಬರ್ 1 ಸೋಪ್ ಅಂತಲೇ ಹೇಳ್ಬೋದು. ಯಾವಾಗಲೂ ಕೂಡ ಸೋಪ್ ನಾವೇನು ಬೈ ಮಾಡ್ತೀವಿ ಅದರ TFM ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಿತೌಟ್ TFM ನೋಡ್ದಂತೆ ತೊಗೊಳಕ್ಕೆ ಹೋಗಬಾರ್ದು ಯಾವುದು ಸೋಪ್ಗಳನ್ನ. ಅದ್ರ ಗ್ರೇಡ್ ಅದ್ರ ಮೇಲೇ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಮೈಸೂರು ಸ್ಯಾಂಡಲ್ ಸೋಪ್ ಎಲ್ಲ ಬಂದುಬಿಟ್ಟು 80% ಮೇಲೇ ಇರುತ್ತೆ ನಮಗೆ. ಸೊ ನಂಬರ್ 1 ಸೋಪ್ ಅಂತ ಅದಕ್ಕೆ ಹೇಳೋದು. ಹಾಗೆಯೇ ಇವಾಗ ನಾವು ಯಾವ್ಯಾವ ಸೋಪ್ ಅವತ್ತಿನ ದಿನ ಮ್ಯಾನುಫ್ಯಾಕ್ಚರ್ ಆಗ್ತಾಯಿತ್ತು ಅಂದರೆ ಗೋಲ್ಡ್ ಸೋಪ್ ಆಗಿರ್ಬೋದು, ಆಮೇಲೆ ರೋಸ್ ಸೋಪ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ಗೋಲ್ಡ್ ಸೋಪ್ ಆಗಿರ್ಬೋದು, ಇದನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದ್ದದನ್ನ ನೋಡಿದ್ವಿ. ಹಾಗೆಯೇ ಇವಾಗ ಇಲ್ಲಿ ಆಟೋಮ್ಯಾಟಿಕ್ ಮಿಷಿನ್ ಇದೆ. ಸೊ ಇದು ಅದಾಗದೇನೆ ಪ್ಯಾಕ್ ಆಗುತ್ತೆ. ಇಲ್ಲಿ ಏನು ಜನ ಕುತ್ಕೊಳ್ಬೇಕು, ಪ್ಯಾಕ್ ಮಾಡಬೇಕು ಆ ಥರ ಎಲ್ಲ ಏನೂ ಇರಲ್ಲ. ಜಸ್ಟ್ ಅದನ್ನು ಜೋಡಿಸಿಡಬೇಕು, ಅದಷ್ಟೇ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಊಟದ ಟೈಮು, ಊಟ ಮಾಡೋದಕ್ಕೆ ಅಂತ ಬಂದ್ವಿ. ಸೊ ಇವತ್ತು ಒಬ್ಬಟ್ಟಿನ ಅಡುಗೆ ಸಖತ್ತಾಗಿತ್ತು. ಅಲ್ಲಂತೂ ಊಟ ತುಂಬ ಚೆನ್ನಾಗಿರುತ್ತೆ ಯಾವಾಗ್ಲೂ ಕೂಡ. ಊಟ ಎಲ್ಲ ಆದಮೇಲೆ ಇನ್ನೇನು ಫಂಕ್ಷನ್ ಶುರು ಆಗಬೇಕಾಗಿತ್ತು.
ಇಲ್ಲಿ ನೋಡು.
ಅವರು 2 o'clockಗೆ ಫಂಕ್ಷನ್ ಶುರು ಆಗುತ್ತೆ ಅಂತ ಹೇಳಿದ್ರು. ಇನ್ನೂ ಕೂಡ ಟೈಮ್ ಇತ್ತು. ಹಾಗಾಗಿ ನಾವು ಹೀಗೆ ಓಡಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ನನ್ನ ಮಗಂಗೆ ಫೋಟೋ ಶೂಟ್ ಮಾಡಿಕೊಂಡು ಹೀಗೆ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಸೊ ಹಿಂದಿನ ದಿನ ಪಪ್ಪನ ಕ್ಯಾಬಿನಲ್ಲಿ ಅವರ ಕೊಲೀಗ್ಸ್ ಎಲ್ಲನೂ ಪಪ್ಪನಿಗೆ ಸನ್ಮಾನ ಮಾಡಿದರು. ಹಾಗೆಯೇ ಕೇಕ್ ಕಟ್ಟೆಲ್ಲ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು. ಮನೆಗೆ ಬಂದಮೇಲೆ ಅದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ ಆಮೇಲೆ ಫೋಟೋಸ್ ಎಲ್ಲ ತೋರಿಸಿದ್ರು. ಸೊ ಹೀಗೆ ಇತ್ತು. ಪಪ್ಪಂಗೂ ಕೂಡ ಒಂದು ಸ್ವಲ್ಪ ಖುಷಿ ಇದೆ, ಹಾಗೆ ಬೇಜಾರು ಕೂಡ ಇದೆ. ಇಷ್ಟು ದಿನ ಇಷ್ಟು ವರ್ಷ ಈ ಒಂದು ಕಂಪ್ನಿನಲ್ಲಿ ನಾನು ಕೆಲಸ ಮಾಡ್ತಾ ಬಂದೆ, ಬಟ್ ಇವತ್ತು ಫೈನಲಿ ರಿಟೈರ್ಮೆಂಟ್ ಅಂತ ಇದೆ. ಸೊ ಯಾರೇ ಆಗಲಿ ರಿಟೈರ್ಮೆಂಟ್ ಅಂತ ಅಂದರೆ ಸ್ವಲ್ಪ ಬೇಜಾರಂತೂ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಬಟ್ ನಮ್ಮ ಅಪ್ಪನ ಮುಖದಲ್ಲಿ ಅದು ಕಾಣಿಸ್ತಾ ಇತ್ತು, ಹಾಗೆಯೇ ಖುಷಿ ಕೂಡ ಇತ್ತು ಅಂತ ಹೇಳ್ಬೋದು. ಫೈನಲಿ ಇವಾಗ ಹೊಸಬ್ರಿಗೆ ಚಾನ್ಸ್ ಕೊಡೋ ಅಂತಹ ಅವಕಾಶ ನಮ್ಮ ಅಪ್ಪಂಗೆ ಸಿಕ್ಕಿದೆ. 60 ವರ್ಷ ಆದಮೇಲೆ ರಿಟೈರ್ಮೆಂಟ್ ಅನ್ನೋದು ಕಾಮನ್ ಅಂತ ಹೇಳ್ಬೋದು. ಇನ್ನು ಮುಂದೆ ನಮ್ಮಪ್ಪ ನಮ್ಮ ಮನೆಯಲ್ಲಿ ತುಂಬ ಖುಷಿ ಖುಷಿಯಾಗೇ ಇರ್ತಾರೆ, ಯಾವುದೇ ಜಂಜಾಟಗಳು ಇಲ್ಲದಂತೆ, ಹೊರಗಡೆ ಯೋಚನೆಗಳೆಲ್ಲ ಇಲ್ಲದಂತೆ ಖುಷಿ ಖುಷಿಯಾಗಿರಲಿ ಅಂತ ನಾನು ಅಷ್ಟೇ ನಮ್ಮಪ್ಪನಿಗೆ ಆಶಿಸ್ತೀನಿ. ಸೊ ಇನ್ನೇನು ಫಂಕ್ಷನ್ ಕೂಡ ಶುರು ಆಗುತ್ತೆ. ನಾವು ಕೂಡ ಇಲ್ಲಿ ಎಲ್ಲಿ ಫಂಕ್ಷನ್ ನಡೀತಾ ಇತ್ತು ಅಲ್ವಾ, ಅಲ್ಲೇ ಬಂದು ಕುತ್ಕೊಂಡ್ವಿ. ತುಂಬ ಬಿಸಿಲಿತ್ತು ಹೊರಗಡೆ, ಎಷ್ಟೊತ್ತು ಅಂತ ಟೈಮ್ ಪಾಸ್ ಮಾಡೋಕ್ಕಾಗತ್ತೆ. ಸೊ ಫೈನಲಿ ಇನ್ನೇನು ಫಂಕ್ಷನ್ ಶುರು ಆಗುತ್ತೆ ಅಂತ ನಾವು ಬಂದು ಇಲ್ಲಿ ಹಾಲಲ್ಲಿ ಕುತ್ಕೊಂಡ್ವಿ. ನನ್ನ ಮಗ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ತೀಟೆ ಕೆಲಸ ಎಲ್ಲ ಮಾಡ್ತಾಯಿದ್ದ, ಅದನ್ನು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ನಮ್ಮಪ್ಪ ಅಲ್ಲಿ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ತಾಯಿದ್ರು. ಇನ್ನೇನು ಇವತ್ತು ಲಾಸ್ಟ್ ಡೇ, ಇವತ್ತು ಆದಮೇಲೆ ನೆಕ್ಸ್ಟ್ ಅವರು ಆಫೀಸಿಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಫ್ರೆಂಡ್ಸ್ನು ಮಾತಾಡಿಸ್ಕೊಂಡು ನಮ್ಮಪ್ಪ ಖುಷಿ ಖುಷಿಯಾಗಿ ಅವ್ರಿಗೆಲ್ಲರಿಗೂ ಬಾಯ್ ಹೇಳ್ತಾಯಿದ್ರು. ಅದೊಂಥರ ನಮಗೆ ಖುಷಿ ಆಗುತ್ತೆ. Because ತುಂಬ ವರ್ಷಗಳಿಂದ ಅವ್ರ ಜೊತೆನೇ ಕೆಲಸ ಎಲ್ಲ ಮಾಡಿ ಫೈನಲಿ ಬಾಯ್ ಹೇಳೋ ಅಂಥ ಒಂದು ಟೈಮ್ ಇದೆಯಲ್ಲ, ತುಂಬ ಬೇಜಾರಾಗುತ್ತೆ ನಮಗೆ. ಸ್ಕೂಲ್ ಟೈಮಲ್ಲಿ ನಾವು 10th ಸ್ಟ್ಯಾಂಡರ್ಡಲ್ಲಿ ಏನು ಸೆಂಡ್ ಆಫ್ ಪಾರ್ಟಿ ಮಾಡ್ತಾಯಿದ್ರಲ್ಲ, ಅದೇ ರೀತಿ ನನಗೆ ಅನ್ನಿಸ್ತಾ ಇತ್ತು. ಸೊ ಒಂದು ಸ್ವಲ್ಪ ರಾ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಈ ಒಂದು ವಿಡಿಯೋನಲ್ಲಿ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ, because ಇದೆಲ್ಲ ನಮ್ಮ ಅಪ್ಪನಿಗೆ ಒಂದು ಸ್ಟ್ರಾಂಗ್ ಮೆಮೊರಿಯಾಗಿ ಸೇವ್ ಆಗುತ್ತೆ. ಇದನ್ನೆಲ್ಲ ನನಗೆ ಜಾಸ್ತಿ ಎಡಿಟ್ ಮಾಡೋದಕ್ಕೆ ಕೂಡ ಇಷ್ಟ ಇಲ್ಲ, ಹಾಗಾಗಿ ಇದನ್ನು ರಾ ಕ್ಲಿಪ್ಪಿಂಗ್ಸ್ ಆಗೇ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಓಕೆನಾ?
ಶರಣು ಅಯ್ಯಪ್ಪ ಸ್ವಾಮಿ, ಶರಣು ಅಯ್ಯಪ್ಪ, ಶರಣು ಅಯ್ಯಪ್ಪ ಸ್ವಾಮಿ, ಶರಣು ಅಯ್ಯಪ್ಪ. ಮತ್ತು ಶ್ರೀಯುತ ಕೆ.ಸಿ. ವೆಂಕಟೇಶ್ ಅವರು ಮತ್ತು ಶ್ರೀಯುತ ಎಸ್.ಟಿ. ಭೀಮಯ್ಯನವರು ಮತ್ತು ಶ್ರೀಯುತ ಬಿ. ಲೋಕೇಶ್ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ, ಸಿಬ್ಬಂದಿಗಳ ಪರವಾಗಿ, ಆಡಳಿತ ವರ್ಗದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಈ ವೇದಿಕೆಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ಕೆ.ಸಿ. ವೆಂಕಟೇಶ್ ಅವರು, ಸಿಬ್ಬಂದಿ ಸಂಖ್ಯೆ 1371. ಇವರು ದಿನಾಂಕ 20-5-1964ರಂದು ತುಮಕೂರು ಜಿಲ್ಲೆಯಲ್ಲಿ ಜನಿಸಿರುತ್ತಾರೆ. ದಿನಾಂಕ 1-4-1990ರಲ್ಲಿ ಗ್ರೂಪ್ 1 ಕಾರ್ಮಿಕ ಹುದ್ದೆಗೆ ನೇಮಕಾತಿಯನ್ನು ಹೊಂದಿರುತ್ತಾರೆ. ಪ್ರಸ್ತುತ ಬೆಂಗಳೂರು ಸಂಕೀರ್ಣದ ಕಂಪ್ಯೂಟರ್ ಸೆಲ್ ವಿಭಾಗದಲ್ಲಿ ಹಿರಿಯ ಸಹಾಯಕ ಹುದ್ದೆಯಲ್ಲಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಇವರು ಕಂಪನಿಯಲ್ಲಿ ಸುಮಾರು 34 ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿ ಇಂದು ಇವರು ವಯೋನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. ಇವರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಎರಡನೇದಾಗಿ ವೆಂಕಟೇಶ್ ಅವರು, ಇವರು ನಾವು ಎಲ್ಲ ಒಂದೇ ಬ್ಯಾಚಲ್ಲಿ ನೇಮಕಾತಿ ಹೊಂದವರು. ಸುಮಾರು 34 ವರ್ಷಗಳ ಸೇವೆ ಸಲ್ಲಿಸಿ ಅವರು ಸಹ ಇವತ್ತು ನಿವೃತ್ತರಾಗ್ತಾ ಇದ್ದಾರೆ. ಅವರು ಸಹ ಬಹಳ ಮಿತಭಾಷಿ, ಕೆಲಸ ಎಷ್ಟಿದೆ ಅಷ್ಟು, ಕಡೆಗೆ ಏನ ಅವಶ್ಯಕತೆ ಇದ್ರೆ ಮಾತ್ರ ಮಾತಾಡುವಂತ ವ್ಯಕ್ತಿ. ಅವರು ಸಹ ಇವತ್ತು ನಿವೃತ್ತರಾಗ್ತಾ ಇದ್ದಾರೆ. ಅವರಿಗೂ ಅವರ ಕುಟುಂಬ ವರ್ಗದವರಿಗೂ ದೇವರು ಆಯುರಾರೋಗ್ಯ ನೀಡಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ ನಾವು ಪುಷ್ಪಮಾಲಿಕೆ ಅಂತ ನಮ್ಮ ತಿಮ್ಮಯ್ಯನವರು ವೆಂಕಟೇಶ್ ಅವರಿಗೆ ಅರ್ಪಿಸ್ತಾ ಇದ್ದಾರೆ.
ಅವರಿಗೆ ಭೀಮಯ್ಯನವರು, ಶ್ರೀಯುತ ಕೆ.ಸಿ. ವೆಂಕಟೇಶ್ ಅವರು ಸುಮಾರು 3 ದಶಕಗಳ ಕಾಲ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸಿ ಇಂದು ವಯೋನಿವೃತ್ತಿಯನ್ನು ಹೊಂದಿರ್ತಾರೆ. ಅವರ ನಿವೃತ್ತಿ ಜೀವನ ಸುಖಮಯವಾಗಲಿ, ಅವರಿಗೆ ಭಗವಂತ ಒಳಿತನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ನಮ್ಮ KSDL employee ಸಂಘದ ವತಿಯಿಂದ ರಾಮಚಂದ್ರಗೌಡರಿಂದ ಗೌರವ ಸಮರ್ಪಣೆ. ಹಾಗೆ ಈ ಸಂಸ್ಥೆಯಲ್ಲಿ ಶ್ರೀಯುತ ಕೆ ನಾಗರಾಜ್ ಅವರು ಸಹ 3 ದಶಕಗಳ ಕಾಲ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸಿ ಅವರು ಸಹ ಸೇವೆಯಿಂದ ನಿವೃತ್ತಿ ಹೊಂದುತ್ತಾರೆ. ಅವರ ಕುಟುಂಬಕ್ಕೂ ಅವರು ಹಾಗೂ ಬಿ ಸಮರ್ಪಣೆ ಎಲ್ಲ ಪದಾಧಿಕಾರಿಗಳು ಬಂದು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತ ಕೇಳ್ಕೊಂಡು.
ಆಫೀಸ್ ಕಡೆಯಿಂದ ಏನೆಲ್ಲ ಸನ್ಮಾನಗಳು ಮಾಡಬೇಕು ಅದನ್ನೆಲ್ಲ ಕೂಡ ಮಾಡಿದರು. ಹಾಗೆಯೇ ಕೆಲವೊಂದು ಸಂಘಗಳೆಲ್ಲ ಇರ್ತವೆ, ಅದರ ಪರವಾಗಿನೂ ಕೂಡ ಸನ್ಮಾನಗಳೆಲ್ಲ ಮಾಡಿದ್ರು. ಇವಾಗ ಫೈನಲಿ ಇಬ್ಬರು ದಂಪತಿಗಳನ್ನೂ ಒಟ್ಟಿಗೆ ಕೂರಿಸಿ ಸನ್ಮಾನನ ಮಾಡ್ತಾ ಇದ್ದಾರೆ. ಹಾಗೆಯೇ ಪುರಸ್ಕಾರ ಪತ್ರನ ಕೂಡ ಕೊಡ್ತಾ ಇದ್ದಾರೆ.
ನೇಮಕಗೊಂಡೆ. ಮಾಸಿಕ ವಿಭಾಗಕ್ಕೆ ನೇಮಕಗೊಂಡೆ. ಮಾಸಿಕ ವಿಭಾಗದಿಂದ ಉತ್ಪಾದನಾ ವಿಭಾಗದಲ್ಲಿ ಸುಮಾರು 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ. ಅಲ್ಲಿಂದ FAD ವಿಭಾಗದಲ್ಲಿ ಒಂದು 5 ವರ್ಷ ಕೆಲಸ ಮಾಡಿದ್ದೀನಿ. ನಾನು ಮತ್ತೆ ಉತ್ಪಾದನಾ ವಿಭಾಗಕ್ಕೆ ಬಂದೆ. ಅಲ್ಲಿಂದ ಮತ್ತೆ ಪರಿಸರ ಮತ್ತು ಪರಿಸರ ವಿಭಾಗದಲ್ಲಿ 11 ವರ್ಷ ಕೆಲಸ ಮಾಡಿದೆ. ಅಲ್ಲಿಂದ ಪೇರೋಲಲ್ಲಿ ಒಂದು 2.5 ವರ್ಷ, ನಂತರ CFGSನಲ್ಲಿ 2.5 ವರ್ಷ, ಕಂಪ್ಯೂಟರ್ ಸೆಲ್ಲಲ್ಲಿ 2.5 ವರ್ಷ ಕೆಲಸ ಮಾಡಿದ್ದೀನಿ. ಒಟ್ಟು ನನ್ನ ಟೋಟಲ್ ಸರ್ವಿಸ್ ಬಂದು 38 ವರ್ಷ 2 ತಿಂಗಳು. ಅದರಲ್ಲಿ ಈಗ ನಂದು 34 ವರ್ಷ 2 ತಿಂಗಳು ಕಾಯಂ ನೌಕರನಾಗಿ ಸೇವೆ ಸಲ್ಲಿಸಿದ್ದೀನಿ. ಅಂದು ಕಂಪ್ನಿನಲ್ಲಿ 100 ಕೋಟಿ ಸಾಲ ಇತ್ತು. 100 ಕೋಟಿ ಸಾಲ ಇದ್ದಾಗ ನಾಳಿನ ಮುಂದಿನ ವರ್ಷದ ಮುಂದಿನ ತಿಂಗಳ ಸಂಬಳಕ್ಕೆ ಹೇಗಪ್ಪ ಅನ್ನೋ ಒಂದು ಪರಿಸ್ಥಿತಿ ಇತ್ತು. ಈಗ ಆ ರೀತಿ ಪರಿಸ್ಥಿತಿ ಇಲ್ಲ. ನಮ್ಮ ಕಂಪ್ನಿ ತುಂಬಿ ತುಳುಕ್ತಾ ಇದೆ. ಇನ್ನೂ ಲಕ್ಷಾಂತರ ಸಾವಿರಾರು ಜನಕ್ಕೆ ಕೆಲಸ ಕೊಡಬೇಕು ಕಂಪ್ನಿ. ಲಕ್ಷಾಂತರ ಇದರಿಂದ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ. ನಮ್ಮಲ್ಲಿರೋ ಹಂಗಾಮಿ ನೌಕರರು, ಗುತ್ತಿಗೆ ನೌಕರರನ್ನ ಕಾಯಂಗೊಳಿಸ್ಬೇಕು. ಪಾಪ ಅವರು 18 ವರ್ಷ 20 ವರ್ಷ ಕೆಲಸ ಮಾಡಿದ್ದಾರೆ ಕಂಪ್ನಿನಲ್ಲಿ. ಕಂಪ್ನಿಗೆ ನೇಮಕಗೊಳ್ಬೇಕಾದ್ರೆ ಅವ್ರನ್ನೂ ಸಹ ಪರಿಗಣಿಸಬೇಕಾದ ನನ್ನ ವಿನಂತಿ. ಇಷ್ಟು ವರ್ಷ ಕೆಲಸ ಮಾಡಿದ್ದೀವಿ, ಬಟ್ ನಾನು ಯಾವುದೇ ರೀತಿಯಲ್ಲಿ ಯಾರ ಹತ್ರನೂ ಯಾವುದೇ ರೀತಿ ಒಂದು ಕಪ್ಪು ಚುಕ್ಕೆ ಮಾಡ್ಕೊಂಡಿಲ್ಲ. ಕಂಪ್ನಿಯ ಹಿತದೃಷ್ಟಿಯಿಂದ, ಕಂಪ್ನಿಯ ಇದಕ್ಕೋಸ್ಕರ ನಾನು ದುಡ್ದಿದ್ದೀನಿ. ನನ್ನ ಸ್ವಾರ್ಥಕ್ಕೋಸ್ಕರ ಏನು ಮಾಡಿಲ್ಲ. ಕಾರ್ಖಾನೆಯಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳಲ್ಲೂ ನಾನು ಭಾಗವಹಿಸಿಲ್ಲ. ಯಾವುದೇ ಥರ ಯೂನಿಯನ್ ಆಗಲಿ, ಯಾವುದೇ ರೀತಿಯಲ್ಲಿ ಇಲ್ಲಿಯವರೆಗೂ ನಾನು ಯಾವುದನ್ನು ಮಾಡ್ದಲೇ ಯಾರ ಜೊತೆನೂ ಸಹ ಎಲ್ಲರ ಜೊತೆ ಸಹಕರಿಸ್ಕೊಂಡು, ಎಲ್ಲರ ಜೊತೆ ಒಂದಾಗಿ ಎಲ್ಲ ಕೆಲಸಗಳಲ್ಲಿ ಭಾಗಿಯಾಗಿ ಕೆಲಸ ಮಾಡಿಕೊಂಡು ಮುಂದಕ್ಕೆ ಬಂದಿದ್ದೀನಿ. ಅದರಿಂದ ಕಂಪ್ನಿ ಇನ್ನು ಮುಂದೆ ಇನ್ನೂ ಇದೇ ರೀತಿ ಸಾವಿರಾರು ಕೋಟಿ ಲಾಭ ಗಳಿಸಿ ಲಕ್ಷಾಂತರ ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
Retirement function ಇನ್ನೇನು ಮುಗಿತಾ ಬಂತು. ರಾಣಿ ಮತ್ತು ಮಂಜು ಅವ್ರು ಮಾತ್ರ ಬರಲೇ ಇಲ್ಲ. ನನಗೂ ಕೂಡ ಅದೇ ಯೋಚನೆ ಆಗಿತ್ತು. ನಾನು ಯಾವಾಗಲೂ ತಿರುಗಿ ತಿರುಗಿ ಹಿಂದೆ ನೋಡ್ತಾನೇ ಇದ್ದೆ.
ಇನ್ನೇನು ನಮ್ಮಪ್ಪ ನಮ್ಮಮ್ಮನ ಇಬ್ಬರೂ ಕೂರಿಸಿ ಸನ್ಮಾನ ಮಾಡ್ತಾಯಿದ್ರು. ಆವಾಗ ರಾಣಿ ಮತ್ತು ಮಂಜು ಅವರಿಬ್ಬರು ಕೂಡ ಬಂದರು. ಹಾಗೆಯೇ ಇವಾಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ 1.5 ಅವರ್ ಏನೋ ಫಂಕ್ಷನ್ ನಡೀತು. ಹಾಗೆಯೇ ತುಂಬ ಚೆನ್ನಾಗಿತ್ತು ರಿಟೈರ್ಮೆಂಟ್ ಫಂಕ್ಷನ್, ನಮಗಂತೂ ತುಂಬ ಖುಷಿ ಆಯಿತು. ಸೊ ಇವಾಗ ಪಪ್ಪನ ಕೊಲೀಗ್ಸ್ ಎಲ್ಲ ಒಂದಷ್ಟು ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಫೋಟೋಸ್ ತೊಗೊಳ್ಳೋದಕ್ಕೆ ಪ್ಲೇಸ್ ತುಂಬ ಚೆನ್ನಾಗಿದೆ ಅಂತ ಇಲ್ಲಿಗೆ ಬಂದ್ವಿ. ಹಾಗೆಯೇ ಒಂದಷ್ಟು ಫೋಟೋಸ್ನ ಕೂಡ ತಗೊಂಡ್ವಿ. ಹಾಗೆಯೇ ಇವರೆಲ್ಲ ಬಂದ್ಬಿಟ್ಟು ಪಪ್ಪನ ಜೊತೆ ವರ್ಕ್ ಮಾಡೋ ಅಂಥವ್ರು. ಹಾಗೆಯೇ ಇವಾಗ ಪಪ್ಪ ಮಮ್ಮಿ ಫೋಟೋಸ್ನ ಕೂಡ ಒಂದಷ್ಟು ತೊಗೊಂಡ್ವಿ. ಸೊ ನಮ್ಮ ಅಪ್ಪನ ಮುಖದಲ್ಲಿ ಒಂಥರ ಸ್ಮೈಲ್ ಇತ್ತು, ಅದೊಂಥರ ಚೆಂದ ಇತ್ತು. ನನಗೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆಯೇ ನನಗೂ ಕೂಡ ನಮ್ಮಪ್ಪ ಮಾತಾಡೋವಾಗ ಒಂದು ಸ್ವಲ್ಪ ಅಳು ಬಂದಂಗೆ ಆಯಿತು. ಅವ್ರು ನಾನು ನಮ್ಮ ಅಪ್ಪನ ಕಂಪ್ನಿನಲ್ಲಿ ಇಂಟರ್ನ್ಶಿಪ್ ಮಾಡೋದಕ್ಕೆ ಅಂತ ಹೋದಾಗ ನಮ್ಮ ಅಪ್ಪನ ಫ್ರೆಂಡ್ಸ್ ಎಲ್ಲ ಕೂಡ ನನಗೆ ಪರಿಚಯ ಇದ್ದರು. ಅವ್ರನ್ನೆಲ್ಲ ಕೂಡ ಮಾತಾಡಿಸಿದ್ದು ಕೂಡ ತುಂಬ ಖುಷಿ ಆಯಿತು. ಹಾಗೆಯೇ ಇನ್ಯಾವಾಗ ನೋಡ್ತೀವೋ ಏನೋ ಗೊತ್ತಿಲ್ಲ, ಅವ್ರನ್ನೆಲ್ಲ ಮೀಟ್ ಮಾಡ್ತೀವೋ ಏನೋ ಗೊತ್ತಿಲ್ಲ, ಬಟ್ ಮುಂದೆ ಯಾವಾಗಾದರೂ ಸಿಕ್ಕಿದಾಗ ಇದೇ ರೀತಿಯಾಗೇ ಖುಷಿ ಖುಷಿಯಾಗಿ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅಷ್ಟೇ ಸಾಕು. ಹಾಗೆಯೇ ಫೈನಲಿ ನಾವು ಕೂಡ ಹೊರಡೋ ಅಂತಹ ಟೈಮ್ ಬಂತು. ನಮ್ಮಪ್ಪ ಅವರ ಒಂದು ಆಫೀಸ್ ರೂಮ್ಗೆ ಹೋಗಿದ್ರು, ಸಮ್ ಡಾಕ್ಯುಮೆಂಟ್ಸಿಗೆಲ್ಲ ಸೈನ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸರಿ, ಕಾರ್ ಕೂಡ ಇಲ್ಲೇ ಪಾರ್ಕ್ ಮಾಡಿದ್ವಿ ಅಲ್ಲ, ಮಂಜೂರು ಹೇಗಿದ್ರು ಬಂದಿದ್ರು, ಅವರು ಗೇಟ್ ತನಕನೂ ಬಿಟ್ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಅವ್ರ ಜೊತೆನೇ ನಾವು ಎಕ್ಸಿಟ್ ಗೇಟ್ ತನಕನೂ ಕೂಡ ಹೋಗ್ತಾ ಇದ್ದೀವಿ. ಸೊ ನಮ್ಮ ರಾಣಿಯವರು ಬಂದಿದ್ದೊಂದು ಸ್ವಲ್ಪ ಲೇಟ್ ಆಯಿತು, ಮುಂಚೆನೇ ಬಂದಿದ್ದಿದ್ರೆ ಈವನ್ ಅವಳು ಕೂಡ ತುಂಬ ಖುಷಿ ಪಟ್ಟಿರೋಳು ನಮ್ಮ ಅಪ್ಪನಿಗೆ ಸನ್ಮಾನ ಎಲ್ಲ ಮಾಡೋದನ್ನು ನೋಡಿ. ಹಾಗೆ ನನಗಂತೂ ತುಂಬ ಖುಷಿ ಆಯಿತು. ಹಿಂದಿನ ದಿನ ನಮ್ಮ ಅಪ್ಪನ ಕೊಲೀಗ್ಸ್ ಎಲ್ಲ ನಮ್ಮ ಅಪ್ಪನಿಗೆ ಸನ್ಮಾನ ಮಾಡಿರೋದನ್ನ ಕೂಡ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಅವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಅವರು ಕೂಡ ನನ್ನ ವಿಡಿಯೋಸ್ ಎಲ್ಲ ನೋಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ನಮ್ಮಪ್ಪ ಇನ್ನೇನು ಬರಬೇಕಾಗಿತ್ತು, ಹಾಗಾಗಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಏನೋ ಟೈಮ್ ತೊಗೊಂಡ್ರು. ನಾವು ಅಲ್ಲಿವರೆಗೂ ಇಲ್ಲೇ ನಿಂತು ಕಾಯ್ತಾ ಇದ್ವಿ. ಫೈನಲ್ ಡೇ ನಮ್ಮಪ್ಪ ಖುಷಿ ಖುಷಿಯಾಗಿ ಎಲ್ರಿಗೂ ಕೂಡ ಬಾಯ್ ಹೇಳಿ ಬರಲಿ. ಸೊ ಇನ್ನು ಮುಂದೆ ನಮ್ಮ ಜೊತೆ ನಮ್ಮ ಫ್ಯಾಮಿಲಿ ಜೊತೆ ಪರ್ಮನೆಂಟಾಗಿ ಖುಷಿ ಖುಷಿಯಾಗಿ ಚೆನ್ನಾಗಿರಲಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು. ನಾವಂತೂ ನಮ್ಮಪ್ಪ ನಮ್ಮಮ್ಮನ ಇಬ್ಬರನ್ನೂ ಚೆನ್ನಾಗಿ ನೋಡ್ಕೊಳ್ತೀವಿ. ಯಾವಾಗ್ಲೂ ಈ ಒಂದು ರೋಡಲ್ಲಿ ಹೋಗೋವಾಗ ನಮ್ಮಪ್ಪನ ಕಂಪ್ನಿ ಅಂತ ಹಿಂಗೆ ತಿರುಗಿ ತಿರುಗಿ ನೋಡ್ತಾ ಇದ್ವಿ. ಬಟ್ ಇನ್ನು ಮುಂದೆ ನಮ್ಮಪ್ಪ ವರ್ಕ್ ಮಾಡಿದಂತಹ ಕಂಪ್ನಿ ಅಂತ ತಿರುಗಿ ತಿರುಗಿ ನೋಡ್ತಿರ್ತೀವೋ ಏನೋ. ಬಟ್ ತುಂಬ ಖುಷಿ ಆಗುತ್ತೆ, ಹೇಳೋದಕ್ಕಾಗಲ್ಲ, ಬಟ್ ಒಂಥರ ಚೆನ್ನಾಗಿತ್ತು ಅಷ್ಟೇ. ಹಾಗೆಯೇ ರಾಣಿಯವರು ಮಂಜು ಅವರು ಇಬ್ಬರು ಕೂಡ ಹೊರಡ್ತಾ ಇದ್ರು. ಅವ್ರ ಕಂಪ್ನಿ ಕೂಡ ಇಲ್ಲೇ ನಿಯರ್ ಬೈನೇ ಇರೋದು, ವಾಕೇಬಲ್ ಡಿಸ್ಟೆನ್ಸೇ. ಸೊ ಅವರು ಕೂಡ ಇನ್ನೇನು ಹೊರಡ್ತೀವಿ, ಸ್ವಲ್ಪ ಟೈಮ್ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರು. ನಮ್ಮಪ್ಪ ಕೂಡ ಇನ್ನೇನು ಬಂದರು. ನಾವು ಕೂಡ ಅವ್ರ ಫ್ರೆಂಡ್ಸಿಗೆ ಅವ್ರ ಕೊಲೀಗ್ಸಿಗೆಲ್ಲ ಬಾಯ್ ಹೇಳಿ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ಮನೆ ಗೃಹಪ್ರವೇಶಕ್ಕೆ ಎಲ್ಲರೂ ಕೂಡ ಬನ್ನಿ ಅಂತ ಕರೆದಿದ್ದೀನಿ. ಸೊ ಎಲ್ಲರೂ ಕೂಡ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನಾ ಎಲ್ಲರೂ ಕೂಡ ಕರಿತೀನಿ, ನೋಡೋಣ ಯಾರ್ಯಾರೆಲ್ಲ ಬರ್ತಾರೆ ಅಂತ. ಸೊ ತುಂಬ ಖುಷಿ ಆಗುತ್ತೆ, ಅವಾಗ ಇನ್ನೊಮ್ಮೆ ಎಲ್ಲರೂ ಕೂಡ ಮೀಟ್ ಮಾಡ್ಬೋದು ಅನ್ನೋದು ಖುಷಿ ಅಷ್ಟೇನೆ.
ಸೊ ಇವತ್ತಿನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.
ಸೇರಿದಂಥ ನನ್ನ ಪ್ರೀತಿಯ ಅಧಿಕಾರಿಗಳೇ ಹಾಗೂ ನನ್ನ ಪ್ರೀತಿಯ ಗೆಳೆಯರೇ, ಇದಿಷ್ಟು ವರ್ಷ ನಾನು 38 ವರ್ಷ 2 ತಿಂಗಳು ಈ ಕಂಪ್ನಿಯಲ್ಲಿ ಸರ್ವಿಸ್ ಮಾಡಿದ್ದೀನಿ. ಬಟ್ ಇಲ್ಲಿವರೆಗೂ ಯಾವುದೇ ರೀತಿ ಯಾರಿಗೂ ಒಂದು ಕೇಡನ್ನು ಬಯಸಿಲ್ಲ. ನನ್ನ ಕೈಲಾದಷ್ಟು ಒಳ್ಳೇದು ಮಾಡಿದ್ದೀನಿ. ಬಟ್ ನನ್ನ ಕಡೆಯಿಂದ ಏನಾದರೂ ದಯವಿಟ್ಟು ಇದಾಗಿದ್ದರೆ, ತೊಂದರೆ ಆಗಿದ್ದರೆ ನನ್ನನ್ನು ಕ್ಷಮಿಸ್ಬಿಡಿ, ಕೈ ಮುಗಿದು ಕೇಳ್ಕೊತೀನಿ. ಅದನ್ನ ಬಿಟ್ಟು ಬೇರೆ ಇನ್ನೇನು ಹೇಳೋಕ್ಕಾಗಲ್ಲ. ಇಷ್ಟು ದಿವಸ ನೀವೆಲ್ಲ ನನಗೆ ಚೆನ್ನಾಗಿ ಕೋಆಪ್ರೇಷನ್ಸ್ ಕೊಟ್ಟಿದ್ದೀರಾ. ಬಟ್ ಅಷ್ಟು ಇದೇ ಸಂಬಂಧ ನಮಗೆ ಇನ್ನೂ ಮುಂದುವರಿಲಿ, ನಾವು ರಿಟೈರ್ಡ್ ಆದ್ರೂ ಅಂತ ನಾನು ತಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ನಮ್ಮ AMC ಅವರು ಅಷ್ಟೇ, ದಿನೇಶ್ ಅವರು ಯಾವುದೇ ರೀತಿ ನಮಗೆ ಸಹಕಾರ ನೀಡಿದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲ ಹೆಣ್ಮಕ್ಳು ಅಷ್ಟೇ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ವೆಂಕಟೇಶ್ ಸರ್ ಯಾವಾಗ ಬಂದ್ರೂ ಏನೋ ಒಂದು ಕೇಳಿದ್ರು ಯಾವುದೇ ರೀತಿ ಏನಾದ್ರು ಮಿಸ್ಟೇಕ್ ಇದ್ದರೆ ಸರಿ ಮಾಡಿಸ್ಕೊಟ್ಟಿದ್ದಾರೆ. ಮಹಾದೇವ್ ಅಷ್ಟೇ, ಇವರು ಅಷ್ಟೇ, ಸುಚಿತ್ ಅವರು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ದಯವಿಟ್ಟು ಏನೇ ನಾನೇನೋ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಷ್ಟೇ ಹೇಳ್ತಾ ನಾನು.
Okay sir.
ನಿಮಗೆಲ್ಲ.
ಮಾತಾಡೋಣ.